ತೊಲಗಲಿ, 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 ತೊಲಗಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರತ್ವದ ಮೇಲೆ ಪರತ್ವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ ಶಾಸಕರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಸರ್ಕಾರ ಅಂತ ಹೇಳಿ ಒಂದು ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವು ವಿರೋಧ ಪಕ್ಷದವರು ಮಾತನಾಡ್ತಾ ಇರ್ತಕ್ಕಂಥದ್ದಲ್ಲ, ಸ್ವಪಕ್ಷದ ಶಾಸಕರು ಮಂತ್ರಿಗಳ ಆದಿಯಾಗಿ ನಿಗಮ ಮಂಡಳಿ ಅಧ್ಯಕ್ಷರ ಆದಿಯಾಗಿ ಇವತ್ತು ಬೀದಿ ಬೀದಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಛೀಮಾರಿಯನ್ನು ಹಾಕ್ತಾ ಇದ್ದಾರೆ ಸ್ವಪಕ್ಷದವರು. ಏನಿವತ್ತು ಈ ರಾಜ್ಯ ಸರ್ಕಾರ 2 ವರ್ಷ ಆಯ್ತು ಇವರು ಅಧಿಕಾರಕ್ಕೆ ಬಂದು. ಹಿಂದೆ ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಆವತ್ತಿನ ವಿರೋಧ ಪಕ್ಷದ ನಾಯಕರು ಯಾವ ರೀತಿ ಬೊಬ್ಬೆ ಹೊಡಿತಾ ಇದ್ರು ಅಂತ ಹೇಳಿ ತಾವೆಲ್ಲ ನೋಡ್ತಾ ಇದ್ದೀರಿ. 40% ಆವತ್ತಿನ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಆರೋಪವನ್ನು ಮಾಡಿದ್ರು. ಆದ್ರೆ ಆ 40% ಏನಿವತ್ತು ಅವರು ಲಂಚದ ಆರೋಪವನ್ನು ಮಾಡಿ ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥದ್ದೇನು, ಇಡೀ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ರಸ್ತೆಯಲ್ಲಿ ಗುಂಡಿ ಮುಚ್ಚಲಿಕ್ಕೆ ಇವತ್ತು ಹಣ ಇಲ್ಲ, ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಇವತ್ತು ಬಿಡಿಗಾಸು ಕೊಡ್ತಾ ಇಲ್ಲ. ಅದರ ವಿರುದ್ಧನೇ ಇವತ್ತು ಸ್ವಪಕ್ಷದ ಶಾಸಕರು ಇವತ್ತು ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ಅದಕ್ಕೆ ತ್ಯಾಪೆ ಹಚ್ಚತಕ್ಕಂತ ಕೆಲಸವನ್ನ ಇವತ್ತು ಕೇಂದ್ರದಿಂದ ಏನಿವತ್ತು ಅವರ ಏನಿವತ್ತು ಒಂದು ರಿಪೋರ್ಟ್ ತಗೊಳ್ಲಿಕ್ಕೋಸ್ಕರ ಸುರ್ಜೇವಾಲ ಅವರು ಬಂದಿದ್ದಾರೆ. ನಾನು ಕೇಳ್ತೇನೆ ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗೆ, ನಿಮ್ಗೇನಾದ್ರೂ ವಿರೋಧ ಪಕ್ಷದ ಬಗ್ಗೆ ನೀವು ಮಾತನಾಡ್ತಕ್ಕಂಥ ನೈತಿಕತೆ ಏನಾದ್ರೂ ನಿಮ್ಗೆ ಕನಿಷ್ಠ ಇದ್ರೆ, ಈ ರಾಜ್ಯ ಸರ್ಕಾರದ ವಿರುದ್ಧ ನೀವೇನಾದ್ರೂ ಕೊಂಚ ನಿಮ್ಗೇನಾದ್ರೂ ಗೌರವ ಇದ್ರೆ ಕೂಡಲೇ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳ ಮನೆ ಕಳಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಯಾಕೆ ಅಂತಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಇವತ್ತು ಇಡೀ ರಾಜ್ಯದಾದ್ಯಂತ ಅವತ್ತು ಹೇಳ್ತಾ ಇದ್ರು ಇವತ್ತಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಯಾವುದೇ ಒಂದು ನಾವು ಒಂದು ವಿಧಾನಸೌಧದ ಗೋಡೆ ಹತ್ರ ಕಿವಿ ಇಟ್ಟು ಕಾಸು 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 ಅಂತ ಇದೆ ಅಂತೇಳಿ. ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ನಾವು ಕೇಳ್ತೇವೆ, ನೀವು ಯಾವುದು ವಿಧಾನಸೌಧ ಬೇಡ, ನೀವು ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ಹೋಗಿ ಆ ಕಾಂಪೌಂಡ್ ಹತ್ರ ನೀವು ನಡ್ಕೊಂಡೋಗಿ ಕಾಸು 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 ಅಂತ ಇದ್ದಾರೆ. ಅಂತ ಪರಿಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತಂದು ಕೊಟ್ಟಿದ್ದೀರಿ.
ಈಗ ಹಲವಾರು ಸಲ ನಾವು ಹಲವಾರು ಮುಂದೆ ನಾವು ಪ್ರತಿಭಟನೆ ಮಾಡಿದ್ದೇವೆ. ಈಗ ಕಾಂಗ್ರೆಸ್ ಸರ್ಕಾರ ಶಾಸಕರೇ ಹೇಳ್ತಾ ಇದ್ದಾರೆ, ಇದು ಉಳಿಗಾಲ ಇಲ್ಲ, ನೀವು ಮೋಸ ಮಾಡ್ತಾ ಇದ್ದೀರಿ, ನೀವು ವಂಚನೆ ಮಾಡ್ತಾ ಇದ್ದೀರಿ. ಸ್ವತಃ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ಗೊತ್ತಿಲ್ಲದೆ ಹಣ ಕೊಟ್ಟವರಿಗೆ ನೀವು ಹಣ ಬಿಡುಗಡೆ ಮಾಡ್ತಾ ಇದ್ದೀರಿ, ಲಂಚ ಕೊಟ್ಟವರಿಗೆ ಹಣ ಬಿಡುಗಡೆ ಮಾಡ್ತಾರೆ ಅಂತೇಳಿ ಸ್ವತಃ ಕಳೆದ ಒಂದು ವಾರದಿಂದ ಸುದ್ದಿ ಹೋಗ್ತದೆ. ಅದನ್ನು ಬಗೆಹರಿಸಲಿಕ್ಕೆ ಕೇಂದ್ರದ ಉಸ್ತುವಾರಿಗಳು ಬರ್ತಾರೆ. ಏನಕ್ಕಂದ್ರೆ ಅವರು ಕಮಿಷನ್. ಯಾರು ಮಾತಾಡ್ಬೇಕಪ್ಪ, ದಯವಿಟ್ಟು ಏನು ಮಾತಾಡ್ಬೇಡ್ರಿ, ಶಾಸಕರು ಬಹಿರಂಗವಾಗಿ ಏನು ಹೇಳ್ಕೊಬಾರ್ದು ಅಂತೇಳಿ ಅವರು ಸಹ ಲಂಚ ತಗೊಳಕ್ಕೆ ಡೆಲ್ಲಿಯಿಂದ ಬರ್ತಾರೆ. ಬಂಧುಗಳೇ, ಇವತ್ತು ಮುಂದಿನ ಸರ್ಕಾರ ಪ್ರತಿಯೊಂದು ಹಂತದಲ್ಲಿ.